ಮೊನ್ನೆಯಿಂದ ನೀವು ನನ್ನ ವ್ಲಾಗಲ್ಲಿ ನನ್ನ ಅಪ್ಪನನ್ನು ನೋಡಿರಲಿಕ್ಕಿಲ್ಲ. ಅಪ್ಪ ಹಾಸ್ಪಿಟಲಿಗೆ ಹೋಗಿದ್ರೆ ಆಯಿತಾ, ಅಕ್ಕನ ಮನೆಯಲ್ಲಿ ಅಲ್ಲೇ ಅಡ್ಮಿಟ್. ಅಪ್ಪ ನೋಡಿ ಮತ್ತೆ ಅವರ ಸಾಮ್ರಾಜ್ಯಕ್ಕೆ ಆಗಮಿಸಿದ್ದಾರೆ. ಇವರಿಬ್ಬರು ನೋಡಿ, ಅವ್ರದ್ದು ಎಂತ ಹೇಳೋದು ಇವರಿಗೆ, ಕಣ್ಣಿಗೆ ಬಡ್ದು ಹೋಯಿತು ಅದು ನೋಡಿ, ನನಗೆ ಕಾಣ್ತಾ ಇಲ್ಲ. ಹಾಗೆ ನಾನೀಗೊಮ್ಮೆ ಹಾಯ್ ಎಲ್ಲರೂ ಕೂಡ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಆರಾಮ ಸೌಖ್ಯ ಅಂತ ಅಂದ್ಕೊಳ್ತಿದ್ದೇನೆ. ನಾನು ನಿಮ್ಮ Anusha Krishna Nayak. ಹಾಗೆ ನನ್ನ ಚಾನಲನ್ನು ನೀವು ಮೊದಲ ಸರಿ ನೋಡ್ತಿದ್ದೀರಾ ಅಂದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಅಲ್ಲೇ ಬೆಲ್ ಐಕನ್ ಒತ್ತಿ, ಹಾಗೆ ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ ಒಟ್ಟಿಗೆ ಶೇರ್ ಮಾಡೋದನ್ನು ಕೂಡ ಮರಿಬೇಡಿ. ಇವತ್ತಿನ ವ್ಲಾಗ್ ಸ್ಟಾರ್ಟ್ ಮಾಡುವ, let's go. February ಹತ್ತಕ್ಕೆ ಯಾರ್ದೆಲ್ಲ ಬರ್ತಡೇ ಉಂಟು ನಿಮಗೆಲ್ಲರಿಗೂ ಕೂಡ ವಿಶ್ ಹ್ಯಾಪಿ ಬರ್ತ್ಡೇ, ಹುಟ್ಟುಹಬ್ಬದ ಹಾರ್ದಿಕ ಶುಭಾಶಯಗಳು. ಯಾವಾಗಲೂ ಖುಷಿಯಾಗಿ ನಗ್ತಾ ಇರಿ. ಹಾಗೆ ಫೆಬ್ರವರಿ ಹತ್ತಕ್ಕೆ ಯಾರ್ದೆಲ್ಲ ಬರ್ತಡೇ ಉಂಟು ಅವರಿಗೆ ಈ ವ್ಲಾಗನ್ನು ಶೇರ್ ಮಾಡಿ ಹ್ಯಾಪಿ ಬರ್ತ್ಡೇ ಹೇಳೋದನ್ನು ಮರಿಬೇಡಿ. ಹೇಗಿದ್ದು ಮನೆಯೊಳಗಿದ್ದು ಕೆಲಸ ಎಲ್ಲ ಆಗಿ ನಾನೀಗ ಪಂಪ್ ಸ್ಟಾರ್ಟ್ ಮಾಡಲಿಕ್ಕೆ ಹೋಗ್ತಿದ್ದೇನೆ. ಸುಮಾರು ಹೊತ್ತಾಯಿತು, ಹತ್ತು ಗಂಟೆ ಆಯಿತು ಈಗ ವ್ಲಾಗ್ ಸ್ಟಾರ್ಟ್ ಮಾಡಿದ್ದೇನೆ. ಮತ್ತು ಮೊನ್ನೆಯಿಂದ ನೀವು ನನ್ನ ವ್ಲಾಗಲ್ಲಿ ನನ್ನ ಅಪ್ಪನನ್ನು ನೋಡಿರಲಿಕ್ಕಿಲ್ಲ. ಅಪ್ಪ ಹಾಸ್ಪಿಟಲಿಗೆ ಹೋಗಿದ್ರೆ ಆಯಿತಾ, ಅಕ್ಕನ ಮನೆಯಲ್ಲಿ ಅಲ್ಲೇ ಅಡ್ಮಿಟ್ ಕೂಡ ಆಗಿದ್ದರು ಮೂಡಬಿದ್ರೆಯಲ್ಲಿ. ಒಬ್ಬರು ನನ್ನ ಕಮೆಂಟಲ್ಲಿ ಕೂಡ ಹೇಳಿದ್ರಿ ಅಪ್ಪ ಸಿಕ್ಕಿದ್ರು ಅಂತೇಳಿ. ಅವರು ಅಡ್ಮಿಟ್ ಆಗಿದ್ದರು, ಅದು ಕಾಲು ಊದೋದ್ರಿಂದ. ಹಾಗೆ ಏನಾದರೂ ಕಿಡ್ನಿಯಲ್ಲಿ ಏನಾದರೂ ಪ್ರಾಬ್ಲಮ್ ಉಂಟಾ ಅಂತ ನೋಡಲಿಕ್ಕೆ ಅಡ್ಮಿಟ್ ಮಾಡಿ ಬ್ಲಡ್ ಟೆಸ್ಟ್ ಮತ್ತು ಎಕ್ಸ್ರೇ ಮತ್ತು ಯೂರಿನ್ ಟೆಸ್ಟ್ ಅದೆಲ್ಲ ಮಾಡಿಸಿ ಎಂಥ ಕೂಡ ಪ್ರಾಬ್ಲಮ್ ಇಲ್ಲ ಅವರಿಗೆ. ಅದು ಕಫದಿಂದ ಒಂದು ಸೈಡ್ ನೋವು ಸ್ಟಾರ್ಟಾಗಿ ಕಾಲೆರಡು ಊದಲಿಕ್ಕೆ ಸ್ಟಾರ್ಟ್ ಆದ್ದು. ನನಗೆ ಗೊತ್ತೇ ಇರಲಿಲ್ಲ ಕಫದಿಂದ ಹೀಗೆ ಕೂಡ ಆಗ್ತದಂತೇಳಿ. ಹಾಗೆ ಅವರಿಗೆ ಚೂರು ಕಫ ಸ್ಟಾರ್ಟಾಗಿ ಕಾಲು ಊದಲಿಕ್ಕೆ ಸ್ಟಾರ್ಟ್ ಆಗಿತ್ತು. ನಾವು ಎನಿಸಿದ್ವಿ ಮೂತ್ರಕೋಶದಲ್ಲಿ ಏನಾದರೂ ಪ್ರಾಬ್ಲಮ್ ಇದ್ದರೆ ಅದು ನೋಡಿ ಮೂತ್ರ ಹೋಗದೇ ಇರುವಂಥದ್ದು ಹಾಗೆ ಆದರೆ ಕಾಲಲ್ಲಿ ನೀರು ತುಂಬುವಂಥದ್ದು ಅಂತ, ಹಾಗೆ ಅಲ್ಲ ಅಂತ, ಅದು ಕಫದಿಂದ ಅಂತ ಹೇಳಿ. ಹಾಗೆ ಅವರು ಇವತ್ತು ಬರ್ಬೋದು ಅಪ್ಪ. ಮೊನ್ನೆ ಹೋಗಿದ್ದಾರೆ, ಬುಧವಾರ ಹೋಗಿದ್ದಾರೆ. ನಾನು ಒಬ್ಬಳೇ ಇರೋದ್ರಿಂದ ನಾನು ಹೇಳಲಿಲ್ಲ ಅಪ್ಪ ಇಲ್ಲ ನಾನು ಒಬ್ಬಳೇ ಇದ್ದೇನೆ ಅಂತ. ಯಾಕಂದರೆ ಇಡೀ ದಿವಸ ನಾನು ಒಬ್ಬಳೇ ಇರ್ತೇನಲ್ಲ ಮನೆಯಲ್ಲಿ, ಹಾಗೆ ಸೇಫ್ಟಿ ರೀಸನ್ಗೋಸ್ಕರ ಹೇಳಲಿಲ್ಲ. ಮತ್ತು ಎಲ್ ನಮ್ಮದು ನಮ್ಮದು ಸೇಫ್ಟಿ ನಾವು ನೋಡ್ಕೊಳ್ಬೇಕಲ್ಲ, ಅದಕ್ಕೋಸ್ಕರ ಹೇಳಲಿಲ್ಲ. ಹಾಗೆ ಅಪ್ಪ ಹುಷಾರಿದ್ದಾರೆ. ಮತ್ತು ನಾನು ಅದನ್ನು ಜಾಸ್ತಿ ಹೇಳಲಿಕ್ಕೆ ಸಹ ಹೋಗಲಿಲ್ಲ, ಯಾಕಂದರೆ ಇನ್ನು ರಿಲೇಟಿವ್ಸ್ ಕಾಲ್ ಮಾಡಿ ಎಲ್ಲ ಕೇಳ್ತಾರೆ ಅಪ್ಪ ಹೇಗಿದ್ದಾರೆ ಹಾಗೆ ಹೀಗೆ ಅಂತ. ಸುಮ್ಮನೆ ಬೇರೆಯವರಿಗೆಲ್ಲ ನೆಗೆಟಿವ್ ಸ್ಪ್ರೆಡ್ ಮಾಡೋದು ಅಂತೆಲ್ಲ ಹೇಳಿ ಎಂತ ಸಹ ಹೇಳಲಿಲ್ಲ. ಅವರು ಹುಷಾರಿದ್ದಾರೆ ಅಪ್ಪ. ಅವರಿಗೆ ಎಂತ ಗೊತ್ತುಂಟು, ಅವರು ಹೋಗಬೇಕು ತ್ರೀ ಮಂತ್ಸಿಗೊಮ್ಮೆ ತೋರಿಸ್ಲಿಕ್ಕೆ ಹೋಗಬೇಕು. ಅದು ಒಂದು ಡಾಕ್ಟ್ರ್ ಹತ್ರ ಒಳ್ಳೆ ಡಾಕ್ಟ್ರಿಗೆ ಸಿಕ್ಕಿದ್ದಾರೆ ಅವತ್ತು ಆಗಸ್ಟಲ್ಲಿ ಹೋಗಿದ್ರಲ್ಲ. ಹಾಗೆ ಅವರು ಸ್ವಲ್ಪ ನೆಗ್ಲೆಕ್ಟ್ ಮಾಡೋದು ಜಾಸ್ತಿ ಆಯಿತಾ, ಬೇಡ ನಾನು ಈಗ ಹೋಗೋದಿಲ್ಲ, ಸ್ವಲ್ಪ ಮತ್ತೆ ಹೋಗ್ತೇನೆ, ನಾಡ್ದು ಹೋಗ್ತೇನೆ ಹಾಗೆ ಹೇಳಿ ಮುಂದೆ ಹಾಕಿ ಹಾಕಿ ಈಗ ಮೊನ್ನೆ ಹೋದ್ದು. ಇನ್ನು ಫೈವ್ ಡೇಸ್ ಬಿಟ್ಟು ಮತ್ತೊಮ್ಮೆ ಹೋಗಬೇಕು ಡಾಕ್ಟ್ರ್ ಹತ್ರ. ಅಂದರೆ ಅವರು ಹಾಕಿದ್ದು ಮೆಡಿಸಿನ್ ಅಪ್ಪನಿಗೆ ಹಿಡ್ದಿದ್ದ ಇಲ್ವಾ ಅಂತ ನೋಡಲಿಕ್ಕೆ. ಹಾಗೆ ಇಲ್ಲ ಅಂತೇಳಿದರೆ ಬೇರೆ ಮೆಡಿಸಿನ್ ಮಾಡಿ ಕಂಟಿನ್ಯೂ ಮಾಡ್ಬೋದು ಅಂತ, ಅಥವಾ ಅವರ ಬಾಡೀಸಲ್ಲಿ ಏನಾದರೂ ಚೇಂಜಸ್ ಆಗಿದೆ ಅಂತ ನೋಡಲಿಕ್ಕೋಸ್ಕರ ಅವರನ್ನು ಬರಲಿಕ್ಕೆ ಹೇಳಿದ್ದಾರೆ ಫೈವ್ ಡೇಸ್ ಬಿಟ್ಟು. ಅವರು ಇವತ್ತು ಬರ್ತಾರೆ ಅಪ್ಪ, ಭಾವ ಸಹ ಬರ್ಬೋದು. ಎಷ್ಟೊತ್ತಿಗೆ ಬರ್ತಾರೆ, ಎಷ್ಟು ಹೇಗೆ ಬರ್ತಾರೆ ಅಂತ ಗೊತ್ತಿಲ್ಲ, ಭಾವನೊಟ್ಟಿಗೆ ಕಾರಲ್ಲಿ ಬರ್ಬೋದಪ್ಪ. ಹಾಗೆ ಹಾಗೆ ಮೊನ್ನೆಯಿಂದ ನಂಗೆ ಒಬ್ಬಳಿಗೆ ವರ್ಕ್ ಮಾಡಿ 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 ಸಾಕಾಗಿದೆ. ಅಂದರೆ ಅಪ್ಪ ತೋಟದ್ದು ನೋಡ್ಕೊಳ್ತಾರಲ್ಲ ಅವರಿರುವಾಗ, ನನಗೆ ದನಗಳದ್ದು ಮತ್ತು ಮನೆಯೊಳಗೆದ್ದು ಬಟ್ಟೆ ಪಾತ್ರೆ ಊಟ ಅಡಿಗೆ ಅದು ಅಂತೇಳಿ ಟೈಮು ಹೋಗ್ತದೆ. ಹಾಗೆ ಅಪ್ಪ ತೋಟದ್ದು ನೋಡ್ಕೊಳ್ಳೋದ್ರಿಂದ ನಂಗೆ ಸುಲಭ ಆಗ್ತಿತ್ತು ಮುನ್ ಮುಂಚೆ ಎಲ್ಲ. ಈಗ ನಾನು ಒಬ್ಬಳೇ ಮಾಡೋದ್ರಿಂದ ನನಗೆ ಊಟ ಎಷ್ಟೊತ್ತಿಗೆ ಮಾಡ್ತಿದ್ದೇನೆ ಅಂತ ಗೊತ್ತೇ ಆಗೋದಿಲ್ಲ. ಅಂದರೆ ನಾನು ಮಧ್ಯಾಹ್ನ ಎರಡೂವರೆಗೆ ಸಹ ಊಟ ಮಾಡ್ತಿದ್ದೇನೆ. ಅಂದರೆ ನನಗೆ ಟೈಮೇ ಸಾಕಾಗ್ತಿಲ್ಲ. ತೋಟಕ್ಕೆ ಹೋಗಿ ಬರುವಷ್ಟರಲ್ಲಿ ಮಧ್ಯಾಹ್ನ ಒಂದು ಗಂಟೆ ಆಗ್ತದೆ. ಅಷ್ಟು ಹೊತ್ತು ಹೋಗ್ತದೆ, ಹೇಗೆ ಟೈಮ್ ಹೋಗ್ತದೆ ಅಂತ ಗೊತ್ತಾಗೋದಿಲ್ಲ. ಹಾಗೆ ಮತ್ತು ಮತ್ತು ಅವರಿಲ್ಲದೆ ಈ ಸಲ ನಾನು ನಾ ನಾನೇ ಅದು ಅಡಿಕೆದು ಉಂಟಲ್ಲ, ಅದು ಹೆಕ್ಕಿ ಸಪ್ರೇಟ್ ಎಲ್ಲ ಮಾಡಿದ್ದೇನೆ. ಅದೊಂದು ನಾನು ಕಲ್ತುಬಿಟ್ಟೆ. ಅಂದರೆ ಅಡಿಕೆನ ಸಪ್ರೇಟ್ ಮಾಡಲಿಕ್ಕೆ ಇರ್ತದೆ ಆಯಿತಾ, ಒಳ್ಳೆ ಅಡಿಕೆ, ಕೆಟ್ಟ ಅಡಿಕೆ, ಮತ್ತು ಅದು ಬೆಳ್ತದ ಅಡಿಕೆ ಹಾಗೆಲ್ಲ ಇರ್ತದೆ, ಹಸಿ ಅಡಿಕೆ ಅಂತ. ಅದನ್ನೆಲ್ಲ ಸಪ್ರೇಟ್ ಮಾಡಲಿಕ್ಕೆ ಕಲ್ತಿದ್ದೇನೆ. ಇನ್ನು ಕಲ್ತದ್ದಕ್ಕೆ ಪುನಃ ಬರುವ ವರ್ಷದಿಂದ ನನ್ನ ಕೈಯಲ್ಲಿ ಹೆಕ್ಕಿಸ್ತಾರಾ ಅಂತ ಹೇಳಿ ಸಹ ಒಂದು ಭಯ ಸ್ಟಾರ್ಟ್ ಆಗಿದೆ. ಅನ್ನು ನೀನು ಕಲ್ತಿದ್ದೀಯಲ್ಲ ಅಂತ ಹೇಳಿ. ಯಾಕೆ ಗೊತ್ತುಂಟಾ, ಒಂದು ಸಲ ಅಪ್ಪ ಹೇಳಿ, ಅನ್ನು ನೀನು ಒಂದು ದಿವಸ ಹಾಲು ಕರಿ, ನನಗೆ ಇವತ್ತು ಆಗೋದಿಲ್ಲ ಹುಷಾರಿಲ್ಲ ಅಂತೇಳಿ ಕರೆದು ಈ ಎಂಟನೇ ಕ್ಲಾಸಲ್ಲಿ ಹಾಲು ಕರೆಸಲಿಕ್ಕೆ ಸ್ಟಾರ್ಟ್ ಮಾಡಿದ್ದು. ಇವಾಗಲೂ ಕೂಡ ಹಾಲು ಕರೀಲಿಕ್ಕೆ ನಾನೇ ಆಯಿತಾ, ಇದೇ ಆಗ್ತದೆ. ಅದಕ್ಕೋಸ್ಕರ ನಂದೊಂದು ಅದು ಪ್ರಾಬ್ಲಮ್ ಅಂತ. ಏನಾದರೂ ಕಲ್ತು ಬಿಟ್ಟರೆ ನಾನು ನನ್ನ ಕೈಲೇ ನೆಕ್ಸ್ಟ್ ಮಾಡಿಸೋದು ಹಾಗೆ ಅಂತ. ಹಾಯ್ ಅಣ್ಣ. ನಂದಿ ನಂದಿ ಈಗ ಚಳಿ ಆಗೋದಿಲ್ಲ ಕಾಣ್ತದೆ. ಹಾಗೆ ಅವನಲ್ಲಿ ಒಲೆ ಹತ್ರ ಮಲಗುದಿಲ್ಲ, ಬಚ್ಚಲೊಳೆ ಒಳಗೆ ಮಲಗುದು. ಈಗ ಮಲಗುದಿಲ್ವ ನೀನು? ಕುಂಜೀಜ. ಏನು ಗೊತ್ತುಂಟಾ, ಈಗ ಫೋನಲ್ಲೆಲ್ಲ ನಾಯಿಗಳದ್ದು ಉಪದ್ರ ಯಾರಾದರೂ ತೊಂದರೆ ಮಾಡೋದು ಅಥವಾ ಯಾರಾದರೂ ನೋಡ್ಕೊಳ್ಳೋದು ಪ್ರೀತಿಯಿಂದ ಅಂಥದ್ದೆಲ್ಲ ಬರ್ತದೆ ನೋಡಿ ರೀಲ್ಸಲ್ಲಿ, ಇಲ್ಲದ್ರೆ ಶಾರ್ಟ್ ವಿಡಿಯೋದಲ್ಲೆಲ್ಲ ನೋಡಿ. ಮತ್ತು ನಾನು ಮುಂಚೆ ಸಹ ಅಷ್ಟೇ, ನನಗೆ ಎಲ್ಲಾದರೂ ನಾಯಿದು ಫಿಲ್ಮ್ ಹಾಗೆ ಎಂತಾದ್ರು ನೋಡಿ ಅಳಲಿಕ್ಕೆಲ್ಲ ಬಂದರೆ ಇವರನ್ನು ಬಂದು ಹೀಗೆ ಮುಟ್ಟಿ ಸಮಾಧಾನದಲ್ಲಿ ಹೀಗೆ ಅಂದರೆ ಹೀಗೆ ಕೊಂಡಾಟ ಮಾಡೋದು. ಆಗ ನನಗೆ ಸಮಾಧಾನ ಆಗ್ತದೆ, ನಮ್ಮ ನಾಯಿ ಉಂಟು ನಮ್ಮೊಟ್ಟಿಗೆ ಅಂತೇಳಿ. ಅಂದರೆ ಈ ನಾಯಿ ಸಾಯುವುದೆಲ್ಲ ನೋಡಿ ಫಿಲ್ಮಲ್ಲೆಲ್ಲ ಕೊಟ್ಟರೆ ನಂಗೆ ಪಕ್ಕ ಬಂದು ಇವರನ್ನು ಹಿಡ್ಕೊಳ್ಬೇಕು, ಇಲ್ಲಾಂದರೆ ನಂಗೆ ಸಮಾಧಾನ ಆಗೋದಿಲ್ಲ. ಹಾಗೆ ನಾನು ಅಷ್ಟು ಇಮೋಷ್ನಲ್ ಅಂತ ಪ್ರಾಣಿಗಳು ಅಂತ ಹೇಳಿದರೆ ನನಗೆ ಅಷ್ಟು ಇಷ್ಟ. ಎಂತ ಮಾಡ್ಕೊಂಡು ಬಂದದ ಮೂಗಿಗೆ ಶಂಭು? ಕೆಂಪು ಕೆಂಪಾಗಿದೆ. ಬಾ ಇಲ್ಲಿ ಚಂಬಣ್ಣ, ಬಾ ಇಲ್ಲಿ. ಎಂತ ಎಂಥದ ನೆಕ್ಕಿಕೊಂಡು ಬಂದಿದ್ದಾನೆ ಚಂಬು. ಚಿಂಕಿ ಅಶೈತ್ ತುಜ ಅಣ್ಣ. ಹ್ಞೂ ನಾ ಕಟಿಂಗ್ ಫ್ರೆಂಡು. ಹ್ಞೂ ತಾಚಿ. ಹ್ಞೂ ಕೂತ್ಕೊಂಡ ಅವ ಇಲ್ಲಿ ಕೂತ್ಕೊಂಡ, ಇವ ಇಲ್ಲಿದ್ದೇನೆ. ನನಗೆ ಭಯ ಆಯ್ತು, ಇದು ಕೆಂಪು ಕೆಂಪು ಕಂಡಿತು, ಏನಾದ್ರು ತಾಗಿಸ್ಕೊಂಡು ಬಂದಿದ್ದಾನಂತದ್ದು. ನೀರು ನೀರು ಥರ ಉಂಟು. ಶಂಭು ಹ್ಞೂ ಬಾಬಾ ಎಂತದಾಜಿ ಶಂಭುಷಿ ಇವರೆಲ್ಲ ಇನ್ನು ಓಡಿ ಹೋಗಿ ಕಾಯ್ಲಿಕ್ಕುಂಟಪ್ಪ ಬರುವಾಗ, welcome ಮಾಡಲಿಕ್ಕೆಲ್ಲ ಇರ್ಬೋದು. ದನಗಳನ್ನು ಬದಲಿಸುವ ಅಂತ ಬಂದಿದ್ದೆ. ಇಲ್ಲೊಂದು ಮರ ನೋಡಿ ಅಂತೆ, ಪಿಂಕಾಗಿ ಎಷ್ಟು ಚೆಂದ ಉಂಟು. ಇದು ಚಿಗುರ್ತಾ ಉಂಟು ಅಷ್ಟೇ ಈಗ. ಕೆಲವು ಕಡೆ ಈ ಥರದ್ದು ಚಿಗುರು ಈಗ ಜಾಸ್ತಿ ಹಸಿರು ಎಲೆ ಆಗಿದೆ. ಆದರೆ ಇದು ಮಾತ್ರ ನೋಡಿ ಎಷ್ಟು ಚೆಂದ ಉಂಟಲ್ಲ. ವರ್ಷ ಸಹ ನನಗೆ ಈ ಮರವನ್ನು ನೋಡೋ ಖುಷಿ ಅನಿಸೋದು. ಅಂದರೆ ಚಳಿಗಾಲದಲ್ಲಿ ಇದು ಚೆಂದಾಗಿ ನೋಡಿ ಕಲರ್ ಬರ್ತದಲ್ಲ, ಆಗೇನೋ ಒಂಥರ ಚೆಂದ ನೋಡಲಿಕ್ಕೆ. ನಿಮಗೆ ಗೊತ್ತುಂಟಾ ಈ ಮರದ ಬಗ್ಗೆ ಅಂತ ಹೇಳಿ ಕಮೆಂಟಲ್ಲಿ ನನಗೆ. ಅಂತ ಗೊತ್ತುಂಟಾ, ಯಾವಾಗಲೂ ಕೂಡ ನಾನು ಬೆಳಿಗ್ಗೆ ನಿಮಗೆ ಬರ್ತ್ಡೇ ಯಾರ್ದಾದ್ರಿದ್ರೆ ವಿಶ್ ಮಾಡ್ತೇನೆ. ಆದರೆ ಈಗ ಒಂದೆರಡು ದಿವಸದಿಂದ ನನಗೆ ಕೆಲವ್ರದ್ದು ಕಮೆಂಟ್ ಬಂದಿತ್ತು ವಿಶ್ ಮಾಡಿ ಅಂತೇಳಿ. ನನಗೆ ಅದು ಕಮೆಂಟ್ ಸೆಕ್ಷನ್ ನೋಡುವಾಗಲೇ ಹೊತ್ತಾಗ್ತದೆ. ನಾನು ಸಂಜೆಗೆ ವ್ಲಾಗ್ ಎಂಡ್ ಮಾಡಿ ಬಿಡ್ತೇನೆ, ಮತ್ತು ರಾತ್ರಿ ಮಾಡೋದಿಲ್ಲ. ಕೆಲವೊಮ್ಮೆ ರಾತ್ರಿ ನೋಡಿದರೆ ಉಂಟಲ್ಲ ನನಗೆ ಅದಕ್ಕೆ ಹೇಳಲಿಕ್ಕಾಗೋದಿಲ್ಲ. ಅದಕ್ಕೆ ನೀವೆಂತ ಮಾಡಿ ಅಂತೇಳಿದರೆ, ಬರ್ತ್ಡೇ ಇದ್ದರೆ ಎರಡು ದಿವಸ ಮುಂಚೆನೇ ನನಗೆ ಕಮೆಂಟಲ್ಲಿ ಹಾಕಿರಿ. ಯಾರ್ದಾದ್ರೂ ಬರ್ತ್ಡೇ ಇದ್ದರೆ ನಾನು ಸ್ಕ್ರೀನ್ಶಾಟ್ ತೆಗೆದಿಡ್ತೇನೆ ಆಯಿತಾ. ಆಮೇಲೆ ಅದನ್ನು ಆ ದಿವಸ ಬೆಳಿಗ್ಗೆ ಹೇಳಿಬಿಡ್ತೇನೆ. ಹಾಗೆ ನನಗೆ ಬೆಳಿಗ್ಗೆ ವ್ಲಾಗ್ ಸ್ಟಾರ್ಟ್ ಮಾಡುವಾಗ ಹೇಳಿದರೆ ಸುಲಭ ಆಗಿ ಬಿಡ್ತದೆ. ಹಾಗೆ ಮತ್ತು ಒಂದು ಎರಡು ದಿವಸದಿಂದ ಅದಕ್ಕೆ ರಿಪ್ಲೈ ಮಾಡಲಿಕ್ಕೆ ಆಗಿರಲಿಲ್ಲ, ಸಾರಿ ಆಯಿತಾ. ನನಗೆ ಎಂತ ಗೊತ್ತುಂಟಾ, ಈಗ ಅಪ್ಪ ಇಲ್ಲದೆ ಸುಮಾರು ಕೆಲಸ ಕೆಲಸ ಮಾಡ್ತಾ ವ್ಲಾಗ್ ಮಾಡೋದೇ ಮರೀತದೆ ಒಮ್ಮೊಮ್ಮೆ. ಅದರಲ್ಲಿ ಸಹ ಸಿಗುವ ಟೈಮ್ ನೆನಪಾಗುವಾಗ ವ್ಲಾಗ್ ಮಾಡೋದು. ಹಾಗೆ ನಂದು ವ್ಲಾಗು ಕೂಡ ನನಗೆ ಈಗ ನಾನು ಕರೆಕ್ಟಾಗಿ ವ್ಲಾಗ್ ಮಾಡ್ತಿದ್ದೇನೆ ಅಂತ ಅನಿಸ್ತಿಲ್ಲ. ಅಂದರೆ ವ್ಲಾಗ್ ಮಾಡ್ತಾಯಿದ್ದರೆ ಕೆಲಸ ಬಾಕಿ ಆಗ್ತದೆ. ಕೆಲಸ ಬಾಕಿ ಆದರೆ ಮತ್ತೆ ನಾಳೆಗೆ ನನಗೆ ಜಾಸ್ತಿ ಲೋಡ್ ಬರ್ತದಲ್ಲ, ಅದಕ್ಕೋಸ್ಕರ ಅದನ್ನು ಕಂಟಿನ್ಯೂ ಮುಗಿಸಿ ಬಿಡೋದು ನನ್ನ ಕೆಲಸ. ಹಾಗೆ ನಿಮಗೆ ಮಾಡಲಿಕ್ಕಾಗಲಿಲ್ಲ ಬರ್ತ್ಡೇ ವಿಶ್, ಸಾರಿ ಆಯಿತಾ. ಯಾರ್ದಾದ್ರೂ ಬರ್ತಡೇ ಇದ್ದರೆ ನೀವು ನನಗೆ ಎರಡು ದಿವಸ ಮುಂಚೆ ಕಮೆಂಟಲ್ಲಿ ಹಾಕಿರಿ, ನಾನು ಸ್ಕ್ರೀನ್ಶಾಟ್ ತೆಗೆದಿಟ್ಕೊಂಡು ಆ ದಿವಸವೇ ನಿಮಗೆ ವಿಶ್ ಮಾಡಿಬಿಡ್ತೇನೆ. ಮತ್ತು ನಮ್ಮ ಮನೆಗೆ ಯಾರಾದರೂ ಬಂದರೆ ನಾನು ಅವರೊಟ್ಟಿಗೆ ಕೆಲವೊಮ್ಮೆ ವ್ಲಾಗ್ ಮಾಡೋದಿಲ್ಲ. ಯಾಕೆ ಗೊತ್ತುಂಟಾ, ನನಗೆ ಮನೆಯಲ್ಲಿ ಊಟ ಊಟಕ್ಕೆ ಪ್ರಿಪೇರ್ ಮಾಡಬೇಕು, ಮತ್ತು ಬಂದವ್ರ ಹತ್ರ ಮಾತಾಡಬೇಕು. ಹಾಗೆ ಇರುವಾಗ ನನಗೆ ವ್ಲಾಗ್ ಮಾಡಲಿಕ್ಕೆ ಆಗೋದಿಲ್ಲ. ಮತ್ತು ಕೆಲವರಿಗೆ ವ್ಲಾಗಲ್ಲಿ ಬರಲಿಕ್ಕೆ ಇಷ್ಟ ಇರೋದಿಲ್ಲ, ಹಾಯ್ ಹೇಳ್ತಾರೆ ಅಷ್ಟೇ. ಸೊ ಹಾಗಾಗಿ ನಾನು ಯಾರಾದರೂ ಬಂದರೆ ನನಗೆ ಜಾಸ್ತಿ ವ್ಲಾಗ್ ಮಾಡಲಿಕ್ಕೆ ಆಗೋದಿಲ್ಲ. ಮನೆಯದೇ ನೋಡ್ಕೊಳ್ಬೇಕು, ಅವ್ರ ಹತ್ರ ಮಾತಾಡಬೇಕು. ಇಲ್ಲ ಅಂತೇಳಿದರೆ ಇವಳೆಂತ ವ್ಲಾಗ್ ಮಾಡ್ತಾನೆ ಇರೋದು, ಎಷ್ಟೊತ್ತಿಗೂ ಫೋನಲ್ಲಿ ಇರೋದು ಅಂತ ಅಂದ್ಕೊಳ್ಬಾರ್ದಲ್ಲ ಅಂತೇಳಿ ನಾನು ಜಾಸ್ತಿ ಅವ್ರ ಹತ್ರನೇ ಮಾತಾಡ್ತೇನೆ. ಹಾಗಾಗಿ ವ್ಲಾಗ್ ಮಾಡಲಿಕ್ಕೆ ಆಗೋದಿಲ್ಲ. ಮತ್ತು ಎರಡು ದಿವಸ ಒಂದು ಮೂರು ದಿವಸದಿಂದ ಬ್ಯುಸಿ ಇದ್ರಿಂದ ನನಗೆ ನಿಮ್ಮದು ಬರ್ತ್ಡೇಗೆ ಸಹ ರಿಪ್ಲೈ ಮಾಡಲಿಕ್ಕೆ ಆಗಿರಲಿಲ್ಲ, ಸಾರಿ. ನೆಕ್ಸ್ಟ್ ಟೈಮಿಂದ ಮಾಡ್ತೇನೆ. ಯಾರ್ದಾದ್ರೂ ಬರ್ತ್ಡೇ ಇದ್ದರೆ ಪ್ಲೀಸ್ ಎರಡು ದಿವಸ ಮುಂಚೆಯೇ ನನ್ನ ಕಮೆಂಟಲ್ಲಿ ಹಾಕಿರಿ, ನಾನು ಅದನ್ನು ಸ್ಕ್ರೀನ್ಶಾಟ್ ತೆಗೆದಿಟ್ಟು ನೆನಪಲ್ಲಿ ಬೆಳಿಗ್ಗೆ ವಿಶ್ ಮಾಡ್ತೇನೆ. ಯಾ ಪಂಪ್ ನಿಲ್ಲಿಸುವ ಅಂತ ಬಂದೆ. ಇದೊಂದು ಸ್ಪ್ರಿಂಕ್ಲರ್ ಹಾರ್ತವೇ ಇಲ್ಲ. ಇದನ್ನು ಮತ್ತೆ ಅಪ್ಪ ಬಂದಾಗ ತೋರಿಸ್ಬೇಕು. ಹಾರ್ತಾ ಉಂಟು, ಆದರೆ ತಿರುಗ್ತಿಲ್ಲ, ಏನು ಅಂತ ಗೊತ್ತಿಲ್ಲ. ನಾನೊಮ್ಮೆ ಈಗ ಗಾಳಿಯೆಲ್ಲ ಹಾಕಿ ಹಾಕಿದೆ, ಆದರೆ ತಿರುಗ್ತಿಲ್ಲ, ಸ್ಲೋ ಉಂಟು.
ಅಪ್ಪ ನೋಡಿ ಮತ್ತೆ ಅವರ ಸಾಮ್ರಾಜ್ಯಕ್ಕೆ ಆಗಮಿಸಿದ್ದಾರೆ. ಇವರಿಬ್ಬರು ನೋಡಿ, ಅವ್ರದ್ದು ಎಂತ ಹೇಳೋದು ಇವರಿಗೆ welcome ಮಾಡಲಿಕ್ಕೆ ಶಂಭು ಮತ್ತು ಎಪ್ಪಿ ಎಲ್ಲರೂ ಸಹ ಬಂದರು. ಹಾಯ್.
ಹ್ಞೂ ಬರೇಗು ಹಾಂ ಕಾಯಿ ಉಂಟು ಖರ್ಚು ಸೇಕು ಪಣೂರ್ಲೆತ್ತ ತೈಸು ಕಾಯೆಲ್ಲ ಬಸ್ ಬೆಳ್ತಂಗಡಿ ಭಾವನ ಚಾನಲ್ ಚವರು ಗಾಲೆ ಕಲೆ.
ಆ ಹೋಯ್ಗ.
ಹಾಂ ಮುಂದೆ ಕಾರ್ ಪೂಡು ಪೂಡು.
ಅಯ್ಯೋ ತುಂಬ ಕಾಯ್ದಲ್ಲ ಇನ್ಯಾ.
ಹ್ಞೂ ते तसं येऊन धर्मस्थळ येऊन मी बदले हेवणी हेवच्या बस्तर ಹೆಂಚಿಲ ಬಾಡಿ ಅಂತಲೇ ಹೆಂಚ ಬಸ್ತರು ते ಇದು ಕೊಕ್ಕಡ ಕಡ್ಕೊಂಡು ತಂಬು ಅಂತಾನೆ ತೈ ಬಾ ಹಾಲು ದೋನ್ ಬಸ್ಸ ಹಾಲು ತಸೆ.
ಹ್ಞೂ ಹ್ಞೂ ಆ ಅಪ್ಪ ಬರೋ ಬಸ್ ಒಂದು ಆಕ್ಸಿಡೆಂಟ್ ಆಗಿ, ಕಾರೊಂದು ಹುಡಿಯಾಗಿ, ನೆಕ್ಸ್ಟ್ ಬಸ್ಸಲ್ಲಿ ಬಂದು ಅದು ಹಾಳಾಗಿ ಈಗ ಇಷ್ಟೊತ್ತಾಯ್ತು ಬರುವಾಗ. ಇಲ್ಲಾಂದರೆ ಮೂರುವರೆಗೆ ತಲುಪಬೇಕಿತ್ತಪ್ಪ.
ಕಾರ ಮುಂದೆ ಪಡಲ್ಲ ಕಾಡ್ಲೆಣ್ಣೆ ಐಸೆ.
ಹೋಯ್ಗ.
ಹ್ಞೂ ಬದಲು ಜನ ಕೊಟ್ಟು ಬದಲು ಬಸ್ಸ ನೋಡ್ತಾರೆ.
ಇವ ಅಪ್ಪ ಅಚ್ಚಕ್ಕ ನೋಡಿ, ಅವಳು ಅಲ್ಲಿಂದ ಬರುವಾಗ ಎಂತೆಲ್ಲ ಕೊಡ್ತಾಳೆ ಅಂತ. ಎರಡು ದಿವಸಕ್ಕೆ ಅಲಸಂಡೆ ಉಂಟು, ಮತ್ತು ನಂಗೆ ತಿಂಡಿ ಎಲ್ಲ ಕೊಟ್ಟು ಕಳಿಸಿದಾಳೆ ಅಪ್ಪನ ಮಾತ್ರೆ. ಇದು ಅಕ್ಕನ ಮನೇಲಿ ಅದು ಇದು ಹೆಸರು ಹೆಸರು ಕೊಟ್ಟು ಕಳಿಸಿದ್ದಾಳೆ ಅಕ್ಕ ನನಗೆ, ಅಕ್ಕನ ಗದ್ದೆಯಲ್ಲಿ ಅದು.
ಹಾಗದು ಆಮच्या डोळ्याची ईशान्य मी त्या त्या सोडत मानतरा ಬಗ್ಗೆ ನಾನು
ಪಾಪ ಕೂರ ಕಾಯ್ತಿದ್ದ ಮೊನ್ನೆಯಿಂದ ಅಪ್ಪ ಎಲ್ಲಿದ್ದಾರೆ ಅಂತ ಗೇಟ್ ಹತ್ರ ಕಾಯುವುದು. ಅಪ್ಪ ಬಂದ್ರ ಕೂರ? ಓ ಅಯ್ಯೋ ಅಪ್ಪ ಬಂದರು, ಏನು ನಗು ನೋಡಿ ಇವನದು.
ಸಿಂಕ್ಲಾರ ಕೈ ಬಾವಿಲ್ಲ
ಆಯ್ತು ಬಾವಳಿ ಅದು.
मी जाणता सिंक्लार मी बुद्धा
ಗುಜ್ಜಿ ಕೂರಿಚ.
ಪಾಯಿಂಟ್.
ಅಪ್ಪ ಬಂದರು ಮನೆಗೆ ಐದು ದಿವಸದ ನಂತರ. ಹಾಗೆ ಹುಷಾರಿದ್ದಾರೆ, ಆದರೆ ಕಾಲು ಸ್ವಲ್ಪ ಹಾಗೆ ಉಂಟು. ಅವರು ಬರುವಾಗ ದೊಡ್ಡ ಸೀನೆಲ್ಲ ಆಯ್ತಂತೆ. ಬರುವಾಗ ಒಂದು ಒಂದು ಡೈರೆಕ್ಟ್ ಬಸ್ಸಿಗೆ ಹತ್ತಿಸಿದಲ್ಲಿ ಭಾವ, ಭಾವನಿಗೆ ಇವತ್ತು ಬರಲಿಕ್ಕಿಲ್ಲ ಅಂತ ಹೇಳಿ, ಹಾಗೆ ಅಲ್ಲಿಂದ ಒಂದು ಬಸ್ಸಿಗೆ ಹತ್ತಿಸಿದ್ದು, ಡೈರೆಕ್ಟ್ ಸುಬ್ರಹ್ಮಣ್ಯಕ್ಕೆ ಬರೋ ಬಸ್ಸಿಗೆ. ಅದು ಒಂದು ಕಡೆ ತಲುಪಬೇಕಾದ್ರೆ ಆಕ್ಸಿಡೆಂಟ್ ಆಯ್ತಂತೆ, ಕಾರ್ ಮೇಲೆ ಹತ್ತಿ ಕಾರೆಲ್ಲ ಹುಡಿ ಆಯ್ತಂತೆ. ಅದರ ನೆಕ್ಸ್ಟ್ ಅಲ್ಲಿ ಬಸ್ ಅವರು ಹೇಳಿದ್ರಂತೆ, ನೀವು ಇನ್ನೊಂದು ಬಸ್ಸಲ್ಲಿ ಹೋಗಿ, ಈ ಬಸ್ಸಲ್ಲಿ ಹೋಗಿ ಅಂತ. ಅದು ಇನ್ನೊಂದು ಕಡೆ ಬಂದು ಅದು ಕೂಡ ಎಂಥದ್ದು ಪಂಚರ್ ಆಯಿತಾ ಇಲ್ಲ ಸ್ಟಾರ್ಟೇ ಆಗ್ತಿರ್ಲಿಲ್ಲ ಅಂತೆ ಬಸ್. ಹಾಗೆ ಮೂರನೇ ಬಸ್ಸಲ್ಲಿ ಹತ್ತಿ ಮನೆಗೆ ತಲುಪುವಾಗ ಸುಮಾರು ಹೊತ್ತಾಗಿದೆ ಇವತ್ತು, ಇಲ್ಲಾಂದರೆ ಅವರು ಬೇಗ ತಲುಪಬೇಕಿತ್ತು. ಇಷ್ಟೆಲ್ಲ ಸೀನೆಲ್ಲ ನೋಡಿ ಈಗ ಮನೆಗೆ ಬಂದಿದ್ದಾರೆ ಅಪ್ಪ. ಹಾಗೆ ಅಪ್ಪನ ಹತ್ರ ಸುಮಾರು ಹೊತ್ತು ಮಾತಾಡಿ ದನಗಳನ್ನು ಕರ್ಕೊಂಡು ಬರ್ಲಿಕ್ಕೆ ಹೋಗ್ತಿದ್ದೇನೆ. ಇವತ್ತು ಸುಮಾರು ಹೊತ್ತಾಯ್ತು ಅವರನ್ನು ಕರ್ಕೊಂಡು ಬರಲಿಕ್ಕೆ ಹೋಗುದು, ಇಲ್ಲಾಂದರೆ ನಾನು ಇಷ್ಟೊತ್ತಿಗೆ ಅವರ ಮನೆ ಕರ್ಕೊಂಡು ಬರಬೇಕಿತ್ತು. ನಾಲ್ಕು ಮುಕ್ಕಾಲು ಕಳೀತು, ಐದಾಗ್ತಾ ಬಂತು, ನಂದು ಇನ್ನೂ ಕೂಡ ಹುಲ್ಲಾಗಲಿಲ್ಲ. ಹಾಗೆ ಅಪ್ಪನ ಹತ್ರ ಐದು ದಿವಸದ್ದು ಮಾತಾಡಲಿಕ್ಕಿತ್ತಲ್ಲ, ಏನೆಲ್ಲ ಆಗಿದೆ ಅಂತೆಲ್ಲ ಅಪ್ಡೇಟ್ ಕೊಟ್ಟೆ ಶಾರ್ಟಲ್ಲಿ, ಏನೋ ಎಕ್ಸ್ಪ್ಲೇನ್ ಮಾಡಲಿಕ್ಕೆಲ್ಲ ಉಂಟು ಅದು ಮತ್ತೆ. ಹಾಗೆ ಈಗ ದನಗಳನ್ನು ಮನೆಗೆ ಕರ್ಕೊಂಡು ಹೋಗಿ ಕಟ್ಟುವ, ಮತ್ತು ಹುಲ್ಲಿಗೆ ಬರಬೇಕು.
ನೋಡಿ ನಮ್ಮ ಪೀಗೌರಿ, ಅವಳನ್ನು ಕಟ್ಟಿದ್ದು ಎಲ್ಲಿಯೋ, ಇವಳು ಬಿಚ್ಚಿಸ್ಕೊಂಡು ಕಟ್ ಮಾಡಿಕೊಂಡು ಬಂದಿದ್ದಾಳೆ. ಆ ಹಗ್ಗ ಕಟ್ ಮಾಡ್ಕೊಂಡು ಬಂದಿದ್ದಾಳೆ. ಓ ಅಲ್ಲಿ ಕಟ್ಟಿದ್ದಾಯ್ತಾ, ಇಲ್ಲಿ ಬಂದಿದ್ದಾಳೆ. ಈಗ ಇವಳನ್ನು ಕರ್ಕೊಂಡು ಹೋಗ್ಬೇಕು. ಹೇಗೆ ಮಾರ್ರೆ ಇಲ್ಲಿಂದ ಕರ್ಕೊಂಡು ಹೋಗೋದು ಇವಳನ್ನು? ಗೌರಿ ಓಯ್ ಚಲಗ ಬಾಬಾ ಇಲ್ಲಿ ಎದ್ಗಾರ. ಆಗಲೇ ನಾನು ಹೊಳೆಗೆ ಕರ್ಕೊಂಡು ಬರುವ ಅಂತ ಬಂದೆ. ಇವರಿಬ್ಬರು ಕೂಡ ಬರಲಿಲ್ಲ ಆಯಿತಾ, ಮೇಯ್ತಾನೇ ಇದ್ದರು. ಅದಕ್ಕೆ ಮನೆಗೆ ಹೋದ್ದು ಅಂತ ಅಪ್ಪ ಬಂದರು ಅಂತೇಳಿ ಚಹಾ ಎಲ್ಲ ಕೊಟ್ಟು ಬರುವಷ್ಟರಲ್ಲಿ ಲೇಟ್ ಆಯಿತು ಅವ್ರ ಹತ್ರ ಮಾತಾಡಿ ಬರುವಾಗ. ಈಗ ನೀರು ಕುಡಿಲಿಕ್ಕೆ ಬಂದಿದ್ದಾರೆ. ಇನ್ನು ಇಲ್ಲಿಂದ ಕರ್ಕೊಂಡು ಹೋಗ್ಲಿಕ್ಕೆ ಸ್ವಲ್ಪ ಕಷ್ಟ ಉಂಟು ನನಗೆ. ಆದರೂ ಹೇಗಾದರೂ ಮಾಡಿ ಕನ್ವಿನ್ಸ್ ಮಾಡಿ ಇನ್ನು ಕರ್ಕೊಂಡು ಹೋಗ್ಬೇಕಷ್ಟೇ ಮನೆಗೆ. ಹೊತ್ತಾಯ್ತಲ್ಲ, ನಾಳೆ ಸ್ನಾನ ಮಾಡಿಸ್ಬೇಕು. ಅಪ್ಪ ಇದ್ದಾರಲ್ಲ, ಹೇಗೂ ಇಬ್ಬರನ್ನು ಸ್ನಾನ ಮಾಡಿಸಿಬಿಡ್ಬೇಕು. ನಂಗೆ ಒಬ್ಬಳಿದ್ರಿಂದ ಆಗೋದಿಲ್ಲ, ಕೆಲಸ ಕಂಪ್ಲೀಟ್ ಆಗೋದಿಲ್ಲ ಅಂತೇಳಿ ಸ್ನಾನ ಮಾಡಿಸ್ತಾ ಇರಲಿಲ್ಲ. ಇನ್ನು ನಂಗೆ ಕಮೆಂಟಲ್ಲಿ ಹೇಳಿಬಿಡಿ, ಅನುಷಾ ದನಕ್ಕೆ ಸಗಣಿ ಉಂಟು ಸ್ನಾನ ಮಾಡಿಸಿ ಅಂತ. ಅಷ್ಟು ಸಗಣಿ ಇಲ್ಲ, ಒಂದು ಸೈಡಿಗೆ ಉಂಟು ನೋಡಿ. ಹೋಗುವಾ ಅಮೂಳಿ? ಇನ್ನು ಗುಂಡಿಂದಾಗಿ ಒಂದು ಒಂದು ಸುತ್ತಾಕಿ ಹೋಗ್ತಾರೆ ಇವಾಗ ನೋಡಿ. ಅಲ್ಲಿಂದ ಬರುದು ಹೀಗಾಗಿ ಒಂದು ಸುತ್ತಾಕಿ ಹೋಗುದು. ಇದೇನೋ ದೇವಸ್ಥಾನದಾಗೆ ಅನಿಸ್ತದೆ ಅವರಿಗೆ. ಹೋಗುವ ಇನ್ನು ಕರ್ಕೊಂಡು, ಹೊತ್ತಾಯ್ತು. ಹ್ಞೂ ಹೋಗ್ಬೋದು. ಹೈ ಹೋಗ್ಬೋದು. ಗಳನ್ನು ಕಟ್ಟಿ ಹಾಕಿ ಹುಲ್ಲಿಗೆ ಬಂದೆ. ಅಪ್ಪ ಸ್ಪ್ರಿಂಕ್ಲರ್ ಚೇಂಜ್ ಮಾಡ್ತಾ ಇದ್ದಾರೆ. ತೋಟದಲ್ಲಿ ಎಂತೆಲ್ಲ ಆಗಿದೆ ಅಂತ ಅವರಿಗೆ ಗೊತ್ತಾಗಬೇಕಲ್ಲ. ಹಾಗೆ ನೋಡಿ ಟಿಂಕಿ ಸಹ ಬಂದಿದ್ದಾನೆ, ಕೂರ ಸಹ ಇದ್ದಾನೆ ನೋಡಿ. ಅಪ್ಪ ಅಲ್ಲಿ ಹೋಗ್ತಿದ್ದಾರೆ. ಮಕ್ಕಳು ಎಂತೆಲ್ಲ ಮಾಡಿದ್ದಾರೆ ಅಂತ ಅವ್ರಿಗೆ ಗೊತ್ತಾಗಬೇಕಲ್ಲ. ಹಾಗೆ ಬಂದಾಗೆ ಚಹಾ ಕುಡಿದು ಸ್ವಲ್ಪ ಹೊತ್ತು ಕೂತ್ಲಿಕ್ಕೆ ತೋಟಕ್ಕೆ ಬಂದಿದ್ದಾರೆ. ಹುಲ್ಲು ಇರಲಿಕ್ಕೆ ಬಂದಿದ್ದಲ್ಲ, ನನಗೊಂದು ಹುಲ್ಲು ಇರುವಾಗ ಕೋಲು ಹೀಗೆ ತೆಗಿಬೇಕಾದ್ರೆ ಸಡನ್ ಕಣ್ಣಿಗೆ ಬಡ್ದು ಹೋಯಿತು. ಅದು ನೋಡಿ ನನಗೆ ಕಾಣ್ತಾ ಇಲ್ಲ. ಹಾಗೆ ನಾನೀಗೊಮ್ಮೆ ವೀಡಿಯೋ ಕ್ಲಿಕ್ ಮಾಡಿ ನೋಡುವ ಅಂತ. ಡೈರೆಕ್ಟ್ ಹೀಗೆ ನೋಡಿದರೆ ಕಾಣುವುದಿಲ್ಲ, ಅದಕ್ಕೆ ಹೀಗೆ ಸೈಡಿಂದ ಒಮ್ಮೆ ನೋಡಬೇಕು, ಹಾಗೆ ಗೊತ್ತಾಗ್ತದೆ. ಒಂದು ಡಾಟ್ ಆಗಿದೆ, ಹಾಗೆ ಅದು ನೋಡುವ ಅಂತ. ಏನಿಲ್ಲ, ಕರೆಕ್ಟ್ ಆಗ್ತದೆ. ಹಾಗೆ ಒಂದ್ಸಲ ಆಗಿದೆ ನನಗೆ, ಮುಳ್ಳು ಉಂಟಲ್ಲ, ಮುಳ್ಳು ಹೀಗೆ ಹೊಡೆದೋಗಿದೆ ಒಮ್ಮೆ ಸೊಪ್ಪಿಗೆ ಹೋಗುವಾಗ. ಹಾಗೆ ಎಷ್ಟೆಲ್ಲ ಕಷ್ಟ ಫೇಸ್ ಮಾಡಿದ್ದೇನೆ ನಾನು. ಇದೆಲ್ಲ ದೊಡ್ಡ ವಿಷಯ ಅಲ್ಲ, ನನ್ನನ್ನು ಇನ್ಸ್ಪೈರ್ ಆಗಿ ತಗೊಳ್ಳಿ. ಎಷ್ಟೇ ಕಷ್ಟ ಇದ್ದರೂ ಕೂಡ ಸ್ಮೈಲ್ ಮಾಡ್ತಿರ್ತೇನೆ ನಾನು. ಹಾಗೆ ಫುಲ್ಲಾಯಿತು ಒಂದು ಕಟ್ಟ. ಇವ ಬಂದಿದ್ದ ನಂದು ಚುಬ್ಬಣ್ಣ ಶಂಭು ಬಂದಿದ್ದ. ಶಂಭು ಪಾಪ ಇಲ್ಲಿ ಸಹ ಬರ್ತಾನೆ ನನ್ನೊಟ್ಟಿಗೆ ಹುಲ್ಲಿಗೆ ಅಂತಾದರೆ, ಒಮ್ಮೊಮ್ಮೆ ಬರೋದಿಲ್ಲ. ಈಗ ನನ್ನನ್ನು ಅವನೇ ಹುಡ್ಕೊಂಡು ಬಂದದ್ದು.
ಹೋಗುವ ಹೋಗುವ ಬ ಅಂತ ಹೇಳಿ ನಾನು ಹುಲ್ಲು ಹೊತ್ಕೊಂಡು ಹೋದರೆ ಬರ್ತಾನೆ, ಸೀದಾ ಬರ್ತಾನೆ, ಇಲ್ಲಿ ನಿಲ್ಲುವುದಿಲ್ಲ. ನಂದಿ ಆದರೆ ಇಲ್ಲೇ ಮಲಕೊಂಡು ಮಲ್ಕೊಳ್ಳೋದು ಅಂತ. ಗುಜಿನಿ ಗುಜಿನಿ ಕಜ್ಜ ನೀವನ್ನನ್ನು ಇವತ್ತು ನೀವು ನೋಡಲಿಲ್ಲಲ್ಲ, ಅವನು ಸ್ವಲ್ಪ ಬ್ಯುಸಿ ಇದ್ದಾನೆ ಇವತ್ತು. ಕಜ್ಜ ಫ್ರೀ ಇಲ್ಲ.